ಎಲ್ಲರಿಗೂ ನಮಸ್ತೆ. ಬನ್ನಿ, ಇವತ್ತೊಂದು ಸಂಜೆ ನಾಷ್ಟಕ್ಕೋಸ್ಕರ ಟೈಮ್ ಪಾಸಿಗೋಸ್ಕರ ಮಾಡಿಕೊಳ್ಳುವ ಬಾಳೆಹಣ್ಣಿನ ಲಡ್ಡುಗಳನ್ನು ಅಥವಾ ಬಾಳೆಹಣ್ಣಿನ ಸ್ವೀಟ್ ಏನು ಬೇಕಾದರೂ ಹೇಳ್ಕೊಬೋದು. ಯಾವ ರೀತಿಯ ಬಾಳೆಹಣ್ಣಲ್ಲಿ ಬೇಕಾದರೂ ಮಾಡ್ಬೋದು. ಆದರೆ ಇದು ನಾನು ಮನೆಯಲ್ಲೇ ಇರುವಂಥ ಕರ್ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಇದರಿಂದ ಸ್ವಲ್ಪ ಗಟ್ಟಿಯಾಗುವುದು ಸ್ವಲ್ಪ ಕಷ್ಟ ಆಗ್ತದೆ. ಪಚ್ಚಬಾಳೆ ಇಂಥವೆಲ್ಲ ತಗೊಂಡ್ರೆ ಬೇಗನೆ ಗಟ್ಟಿ ಆಗ್ತವೆ. ಆದರೂ ಮನೆಯಲ್ಲೇ ಇರುವಂಥದ್ದನ್ನು ನಾವು ಮಾಡಿಕೊಳ್ಳುವ, ಸುಮ್ಮನೆ ಯಾಕೆ ಹಾಳು ಮಾಡಿಕೊಳ್ಬೇಕು. ಸಿಪ್ಪೆ ಮೇಲಿಂದ ಕಪ್ಪಗಾಗಿದ್ದರೂ ಒಳಗಿಂದ ಚೆನ್ನಾಗಿದೆ ನೋಡಿ. ಅದನ್ನು ಯಾಕೆ ಸುಮ್ಮನೆ ಎಸಿಬೇಕು ಅಂತ ಈ ಥರ ಒಂದು ಟೇಸ್ಟ್ ಮಾಡುವ ಅಂತ ನಾನು ಮಾಡ್ಕೊಳ್ತಾ ಇದ್ದೇನೆ. ಬಾಳೆಹಣ್ಣಿಂದ ಕಡುಬು ಕೂಡ ಮಾಡ್ಕೊಳ್ಬೋದು. ನಾನಿವತ್ತು ಈ ಥರ ಉಂಡೆಗಳನ್ನು ಮಾಡಿಕೊಳ್ಳುವ, ಲಡ್ಡುಗಳನ್ನು ಮಾಡಿಕೊಳ್ಳುವ ಬಾಳೆಹಣ್ಣಿಂದ ಅಂತ ಮಾಡ್ತಾಯಿದ್ದೇನೆ. ಇದನ್ನು ಈ ಥರ ಫೋರ್ಕಿಂದ ಅಥವಾ ಯಾವ್ದಾದ್ರು ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಒಂದು ತಟ್ಟೆಯಲ್ಲಿ ಈ ಥರ ಮಾಡ್ಕೊಂಡ್ರಾಯ್ತು. ನಾನೊಂದು ಸಿಪ್ಪೆ ಸುಲಿದು ಒಂಬತ್ತು ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಇದಕ್ಕೋಸ್ಕರ ಒಂದು ಗಡಿ ತೆಂಗಿನಕಾಯಿಯನ್ನು, ನೀರಿನ ಅಂಶ ಕಡಿಮೆ ಇರುವಂಥ ತೆಂಗಿನಕಾಯಿಯನ್ನು ತಗೊಳ್ಬೇಕು. ತಗೊಂಡು ಸಣ್ಣಾಗಿ ತುರಿದ್ಬಿಟ್ಟು ನಾನು ಒಂದು ನಾಲ್ಕು ಸುತ್ತು ಮಿಕ್ಸಿ ಮಾಡಿ ತೆಗೆದಿಟ್ಕೊಂಡಿದ್ದೇನೆ. ಇದು ಡೆಸಿಕೇಟೆಡ್ ಪೌಡ್ರ್, ಕೋಕೋನಟ್ ಪೌಡ್ರ್ ಸಿಕ್ಕಿದರೆ ಚೆನ್ನಾಗಿರ್ತದೆ ಮಾತ್ರ, ನೋಡಲಿಕ್ಕೂ ಚೆನ್ನಾಗಿರ್ತದೆ, ಮಾಡಲಿಕ್ಕೂ ಚೆನ್ನಾಗಿರ್ತದೆ. ಇದು ಮನೆಯಲ್ಲೇ ಹಸಿ ಕೊಬ್ಬರಿ, ಹಸಿ ಅಂದರೆ ನೀರು ಸ್ವಲ್ಪ ಕಡಿಮೆ ಇರುವಂಥ ಕೊಬ್ಬರಿಯನ್ನು ತಗೊಂಡಿದ್ದೇನೆ ನಾನು. ಮಿಕ್ಸಿಯಲ್ಲಿ ಸ್ವಲ್ಪ ಒಂದು ಎರಡು ಸುತ್ತು ಗ್ರೈಂಡ್ ಮಾಡಿ ಈ ಥರ ಮಾಡ್ಕೊಂಡಿದ್ದೇನೆ. ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದರಿಂದ ಅದನ್ನು ಸ್ವಲ್ಪ ಗ್ಯಾಸ್ ಮೇಲೆ ತವ ಇಟ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ನೀರಿನ ಅಂಶ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಇಲ್ಲಾಂದರೆ ರವೆ ಬಾಳೆಹಣ್ಣಿನ ಉಂಡೆಗಳು ಉಳಿದು ಬಿಟ್ಟರೆ ಹಾಳಾಗ್ತವೆ. ಆವಾಗಲೇ ಖಾಲಿ ಆದರೆ ತೊಂದರೆ ಇಲ್ಲ, ಟೇಸ್ಟಾಗಿರ್ತವೆ. ಹಸಿ ಕೊಬ್ಬರಿ ಯಾವತ್ತೂ ಟೇಸ್ಟಾಗಿಯೇ ಇರ್ತದೆ. ಇದರಲ್ಲಿ ಒಂದು ಎರಡು ಚಮಚವನ್ನು ಫ್ರೈ ಆದ ನಂತರ ನಾನು ಎತ್ತಿ ಇಟ್ಕೊಳ್ತೇನೆ. ಇದಕ್ಕೆ ಈಗ ಸ್ವಲ್ಪ ಕೈಯಾಡಿಸ್ಬಿಟ್ಟು ನಂತರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಂಥ ಬಾಳೆಹಣ್ಣನ್ನು ಹಾಕಿಬಿಟ್ಟು ನಾವು ಕೈಯಾಡಿಸ್ತಾ ಇರುವ. ದಿಢೀರಂತ ಎನಿಸಿದವಾಗಲೇ ಆಗ್ತದೆ ಈ ರೆಸಿಪಿ, ಯಾವುದೇ ಕಷ್ಟ ಇಲ್ಲ, ಪಟ ಪಟ್ ಅಂತ ಮಾಡ್ಕೊಳ್ಬೋದು. ಆಮೇಲೆ ಎಲ್ಲವನ್ನು ಮಿಕ್ಸ್ ಮಾಡಿದ ನಂತರ ಒಂದು ಹತ್ತು ನಿಮಿಷ ಗಟ್ಟಿ ಆಗಲಿಕ್ಕಷ್ಟೇ ತಗೊಳ್ಳುವಂಥ ಟೈಮ್ ಇದು. ಬೇರೆ ಯಾವುದೇ ರೀತಿ ಟೈಮನ್ನು ತಗೊಳ್ಳೋದಿಲ್ಲ, ದಿಢೀರಂತ ಆಗ್ತದೆ. ಚಿಕ್ಕ ಮಕ್ಕಳೆಲ್ಲ ಇದ್ದರೆ ತುಂಬಾ ಇಷ್ಟಪಡ್ತಾರೆ ಆ ಥರ ರೆಸಿಪಿ. ಬಾಳೆಹಣ್ಣಿಂದ ಮಾಡುವಂಥದ್ದು, ಎಸೆಯುವಂಥ ಹಣ್ಣುಗಳನ್ನು ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ಯಾವುದೇ ಜಾಸ್ತಿ ಖರ್ಚು ಕೂಡ ಇಲ್ಲಿ ಬರೋದಿಲ್ಲ.
ಒಂದು ಕಪ್ಪು ಬೆಲ್ಲ, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪು ಬೆಲ್ಲವನ್ನು ತಗೊಂಡಿದ್ದೇನೆ. ಅದು ಸ್ವಲ್ಪ ಅಂಟಾಗಿರುವಂಥ ಬೆಲ್ಲ, ಚೆನ್ನಾಗಿದೆ ಬೆಲ್ಲ. ಯಾವ ಥರ ಬೆಲ್ಲ ಬೇಕಾದರೂ ತಗೊಳ್ಬೋದು. ಗಟ್ಟಿ ಬೆಲ್ಲ ಆದರೆ ಸ್ವಲ್ಪ ಕರಗಿಸ್ಬಿಟ್ಟು ಹಾಕ್ಕೊಳ್ಬೇಕು. ಪಚ್ಚಬಾಳೆ ಆದರೆ ಅದು ಚೆನ್ನಾಗಾಗ್ತದೆ. ಪಚ್ಚಬಾಳೆ ಗಟ್ಟಿಯಾಗಿ ಬರ್ತದೆ, ಉಂಡೆ ಕಟ್ಟಲಿಕ್ಕೆಲ್ಲ ಚೆನ್ನಾಗಾಗ್ತದೆ. ಇವೆಲ್ಲ ಅಷ್ಟೊಂದು ಬರೋದಿಲ್ಲ, ಆದರೂ ಮಾಡ್ಕೊಳ್ಬೋದು, ಮಾಡಿ ತಿನ್ಬೋದು. ಏನಂತೇಳಿದರೆ ನಾವು ಕ್ಯಾರೆಟ್ ಹಲ್ವಾ, ಕುಂಬಳಕಾಯಿ ಹಲ್ವಾ ಎಲ್ಲ ಮಾಡ್ತೇವಲ್ಲ, ಆ ಥರ ಕೂಡ ಇದನ್ನು ತಿನ್ಬೋದು, ತೊಂದರೆ ಇಲ್ಲ. ಯಾವುದೇ ಗಟ್ಟಿಯಾದ ಉಂಡೆ ಮಾಡಬೇಕು, ಸ್ಲೈಸ್ ಮಾಡಬೇಕು ಅಂತ ಏನಿಲ್ಲ. ಇದೇ ಥರ ಬೆಲ್ಲವನ್ನು ಹಾಕಿಬಿಟ್ಟು ಕೈ ಆಡಿಸ್ತಾ ಇರಬೇಕು. ನಾನಿಲ್ಲಿ ಟೇಸ್ಟ್ ಆಗಿರಲಿ ಅಂತ ಒಂದು ಎರಡು ಚಮಚ ತುಪ್ಪವನ್ನು ಇದರಲ್ಲಿ ಹಾಕ್ಕೊಂಡಿದ್ದೇನೆ. ಹಾಕಲೇಬೇಕಂತೇನಿಲ್ಲ, ಯಾವುದೇ ರೀತಿಯ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಹಾಕಲಿಲ್ಲ. ಏಲಕ್ಕಿ ಪುಡಿಯನ್ನು ಕೂಡ ನಾನು ಹಾಕಲಿಲ್ಲ. ಬಾಳೆಹಣ್ಣಿನ ಫ್ಲೇವರಿಗೆ ಬಾಳೆಹಣ್ಣೇ ಇರಲಿ ಅಂತ ನಾನು ಯಾವುದೇ ಏಲಕ್ಕಿ ಪುಡಿಯನ್ನು ಇಲ್ಲಿ ಹಾಕಲಿಲ್ಲ. ಬಾಳೆಹಣ್ಣಿನ ಲಡ್ಡನ್ನೇ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಕೈಯಾಡಿಸ್ತಾ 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 ಚೆನ್ನಾಗಿ ಗಟ್ಟಿ ಆಗ್ತಾ ಬರ್ತದೆ. ಅದು ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ. ನೋಡಲಿಕ್ಕೆ ಅಷ್ಟಾಗಿತ್ತು ನೋಡಿ, ಸುಮಾರಾಗಿತ್ತು. ಈಗ ಕಡಿಮೆ ಆಗ್ತಾ ಬಂತು, ಗಟ್ಟಿ ಆಗ್ತಾ ಬಂದಾಗೆ ಕಡಿಮೆ ಆಗ್ತದೆ ಹೋಗ್ತದೆ. ಹಾಗೆ ಕೈ ಆಡಿಸ್ತಾ ಆಡಿಸ್ತಾ ಇರುವಾಗಲೇ ತೀ ಉರಿಯನ್ನು ತೀರಾ ಕಡಿಮೆ ಮಾಡ್ಕೊಳ್ಬೇಡಿ. ಹದ ಮುಕ್ಕಾಲಂಶ ಉರಿಗೆ ಇಟ್ಬಿಟ್ಟು ಇದನ್ನು ಮಾಡ್ಕೊಳ್ಳಿ. ಬೆಂಕಿಯನ್ನು ಆಫ್ ಮಾಡಿಬಿಟ್ಟು ಸ್ವಲ್ಪ ಗಟ್ಟಿ ಆಗಲಿಕ್ಕೆ ಬಿಟ್ಬಿಡಿ. ನಾನು ಬಿಸಿ ಬಿಸಿ ಇರುವಾಗಲೇ ಸ್ವಲ್ಪ ಉಂಡೆ ಮಾಡಿಕೊಂಡೆ. ತಣ್ಣಗಾದರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬರ್ತದೆ. ಹಾಗೆ ಕೂಡ ಚಮಚದಲ್ಲಿ ಮಕ್ಕಳಿದ್ದರೆ ತಿನ್ಬೋದು. ಇದು ಎಂಟು ಹತ್ತು ಹಣ್ಣಿಂದ ಮಾಡಿದರೆ ತುಂಬ ಏನು ಕ್ವಾಂಟಿಟಿ ಆಗೋದಿಲ್ಲ, ಒಂದು ಹತ್ತು ಹನ್ನೊಂದು ಲಡ್ಡು ಆಗ್ತದೆ. ಇದನ್ನು ನಾನು ಆವಾಗಲೇ ಫ್ರೈ ಮಾಡಿ ತೆಗೆದಿಟ್ಟಿದ್ನಲ್ಲ ಕೋಕೋನಟ್ ಪೌಡ್ರು, ಅದರಲ್ಲಿ ಹೊರಳಾಡಿಸ್ಬಿಟ್ಟು ನಾವು ಉಂಡೆಯನ್ನು ತೆಗೆದಿಟ್ಕೊಳ್ಳುವ. ತಿನ್ನಲಿಕ್ಕೂ ಚೆನ್ನಾಗಾಗ್ತದೆ, ನೋಡಲಿಕ್ಕೂ ಚೆನ್ನಾಗಾಗ್ತದೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸ್ವಲ್ಪ ಗಟ್ಟಿಯಾದ ಉಂಡೆ ಕೂಡ ರೆಡಿ ಆಗ್ತದೆ. ನೀವು ಕೂಡ ಹೀಗೆ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಬಾಳೆಹಣ್ಣನ್ನು ಎಸೆಯೋದ್ಬಿಟ್ಟು ಮನೆಯಲ್ಲೇ ಮಕ್ಕಳಿದ್ರೆ ಈ ಥರ ಮಾಡಿಕೊಡುವ, ನಾವು ಕೂಡ ಮಾಡಿ ತಿನ್ನುವ. ನೀವು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಸಖತ್ತಾಗಿ ಬಂದಿರುವಂಥ ಬಾಳೆಹಣ್ಣಿನ ಲಡ್ಡು ಏನು ಚೆನ್ನಾಗಿ ಕಾಣ್ತಿದೆ ಅಲ್ಲ, ನೀವು ಕೂಡ ಮಾಡಿಕೊಂಡು ಶೇರ್ ಮಾಡಿ ಸ್ನೇಹಿತರೆ. ನೀವು ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.